ದೇವರ ಆಶೀರ್ವಾದ, ದೇವರ ಅನುಕರಣೆ ಇತ್ತು. ಸತತ ಪ್ರಯತ್ನ ಮಾಡ್ರಿ. ಸಾಧನೆ ಅನ್ನೋದು ಅಷ್ಟು ಸುಲಭವಾಗಿ ಒಲಿಯುವುದಿಲ್ಲ. ಸಾಧನೆ ಅನ್ನೋದು ಅಷ್ಟು ಸುಲಭವಾಗಿ ಒಲಿಯುವುದಿಲ್ಲ. ಸತತ ಪ್ರಯತ್ನ ಮಾಡಿದ್ರ ನಿನಗದು ಒಲಿತೈತಿ. ಅದನ್ನು ಹೊರತುಪಡಿಸಿ ನಂದು ಯಾವುದೇ ಒಂದು ಆರ್ಮಿಯಲ್ಲಿ ಪ್ಲೇಸ್ ಆಗಿಲ್ಲ ಅಂತೇಳಿ ಯಾರು ಯಾಕೆ ಕಳ್ಕೊಳಕ್ ಹೋಗ್ಬೇಡ್ರಿ. ದೇವರ ನಿಮ್ಗೂ ಒಂದು ಸೌಭಾಗ್ಯ ಕೊಡ್ತಾನ, ದೇಶ ಕಾಯುವಂತ ಸೌಭಾಗ್ಯ ಕೊಡ್ತಾನ. ನೀವು ಸತತ ಪ್ರಯತ್ನ ಮಾಡ್ರಿ, ಅವಾಗ ನಿಮ್ಗೂ ದೇವರು ಒಂದು ಒಳ್ಳೆ ಆಶೀರ್ವಾದ ಮಾಡೇ ಮಾಡ್ತಾನ. ಯಾಕಂತಂದ್ರ ಯಾರು ಕೆಟ್ಟ ಕೆಲಸಕ್ಕೆ ಕೈ ಹಾಕಕ್ ಹೋಗ್ಬೇಡ್ರಿ. ಹೌದಲ್ಲ? ಇದ್ದೀವಿ ಅನ್ಬೇಡ ಮಕ್ಕಳಿರೆ, ಇದ್ದೀವಿ ಅನ್ಬೇಡ ಮಕ್ಕಳಿರೆ, ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರೆ. ಇದ್ದೀವಿ ಅನ್ಬೇಡ ಮಕ್ಕಳಿರೆ, ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರೆ. ಹದ್ದು ಕಾಗಿ ನಾಯಿ ಹರ್ಕೊಂಡ ತಿನ್ನುವಂತ ದಿನಮಾನ ಬಂದಾದ ಮಕ್ಕಳಿರೆ. ನೆನಪಿರ್ಲಿ, ಮನುಷ್ಯ ಆಸ್ತಿ ಮಾಡಿ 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 ನಂದ ಐತಿ ನಂದ ಐತಿ, ನಾ ಇಲ್ಲೇ ಇರ್ತೀನಿ, ಅದೀನ್ ಅದೀನ್ ಅಂತೇಳಿ ಅಹಂಲೆ ಮೆರ್ಯಾಕ್ ಹೋಗ್ಬೇಡ. ಒಮ್ಮೆ ಭೂಕಂಪ ಭೂ ಕುಸಿತ ಆತಂದ್ರ ಇದ್ದದಿರ್ಲಾರ್ದೆಲ್ಲ ಹರ್ಕೊಂಡು ಹೋಗುವಂತ ದಿನಮಾನ ಬರ್ತದೆ. ಯಾಕಂತಂದ್ರ ಒಂದೇ ವಿಚಾರ ಮಾಡ್ಕೋರಿ, ಮಹಾಮಾರಿ ಸಂದರ್ಭದೊಳಗ ನಮ್ಮ ಮನ್ಯಾಗ ಯಾರಿಗಾರಿ ಕೋವಿಡ್ ಆತಂದ್ರ ನೀವು ಮುಟ್ಟಿರನು? ಮುಟ್ಟಿರಿ? ದಾರಿಯಲ್ಲೇ ಬಿದ್ದು ಉರುಳಾಡಿ ಸತ್ರ ಹೆಣ ಸೈ ಒಯ್ಯಾಕ ಯಾರೂ ಬರ್ಲಿಲ್ಲ. ಹದ್ದು ಕಾಗಿ ನಾಯಿ ನರಿ ಪಾಲಾಗಿ ಸತ್ತೋಗ್ಯಾರ ಕೆಲವೊಬ್ರು, ನೆನಪಿರ್ಲಿ. ಅಂತ ದಿನಮಾನ ಬರ್ತಂತ ಬಬಲಾದಿ ಶರಣರು ಮೊದಲ ಸಾರೋಗ್ಯಾರ. ಈಗ ಮನುಷ್ಯನಿಗೆ ಏನಾಗ್ಬಿಟ್ಟದಪ್ಪ ಅಂದ್ರ ಹೇಳಲ್ಲ ಮುತ್ಯ, ರೊಕ್ಕವ ಗಳಿಸಿರಿ ಮಕ್ಕಳಿರ, ರೊಕ್ಕವ ಗಳಿಸಿರಿ ಮಕ್ಕಳಿರ, ಮುಂದೆ ದಿಕ್ಕ ಪಾಲಾಗಿ ಹೋದಿರೋ ಮಕ್ಕಳಿರ. ಮನುಷ್ಯ ಇದ್ದಾಗ ಸಾಕಷ್ಟು ರೊಕ್ಕವನ್ನ ಗಳಿಸ್ತೀರಿ, ಆದ್ರ ಸತ್ಯಾಸತ್ಯತೆಯಿಂದ ಗಳಿಸಿದ್ರ ಮಾತ್ರ ನಿನಗಿರ್ತತ. ಇನ್ನೊಬ್ರು ತಲೆ ಹೊಡೆದ್ರ ಅದು ಹತ್ತುದಿಲ್ಲ. ರೊಕ್ಕ ಬಾಳ್ ಗಳಿಸಿದೆ ಅಂದ್ರ ಮಹಾಮಾರಿ ಸಂದರ್ಭದೊಳಗ ಜೀವಕ್ ಜೀವಾನು ಹೋತು, ರೊಕ್ಕಕ್ ರೊಕ್ಕನು ಹೋತು. ಅವಾಗ ಏನಾದ ಮನುಷ್ಯ ದಿಕ್ಕು ಪಾಲಾಗಿ ಅಡ್ಡಾಡುವಂತ ದಿನಮಾನ ಬಂತು. ಅದಕ್ಕ ರೊಕ್ಕವ ಗಳಿಸಿರಿ ಮಕ್ಕಳಿರ, ದಿಕ್ ಪಾಲಾಗಿ ಹೋದಿರೋ ಮಕ್ಕಳಿರ. ರೊಕ್ಕದ ಕೊಡಗಳು ಎತ್ತಿ ಕೊಡ ಮುಂದ ಬಿಕ್ಕಿ ಬಿಕ್ಕಿ ಅಳುವಂತ ದಿನಮಾನ ಬರ್ತದಂತ ಹೇಳಿ ನಮ್ಮ ಮತ್ತೆ ಎಚ್ಚರದಿಂದ ಇರಿ ಎಲ್ಲಾರು. ಯಾಕಂತಂದ್ರ ಇರುವಷ್ಟು ದಿನ ನೀವು ದೊಡ್ಡ ಸಾಧನೆ ಮಾಡ್ಬೇಕನ್ನೋದೇನಿಲ್ಲ. ಏನಪ್ಪಾ ಅಂದ್ರ ನೀವು ದೊಡ್ಡ ಸಾಧನೆ ಮಾಡುವಂತ ಅವಶ್ಯಕತೆ ಇಲ್ಲ. ಕೇವಲ ಎರಡೇ ಎರಡು ಮಾತುಗಳನ್ನ ಹೇಳ್ತೀನಿ ಕೇಳ್ರಿ. ಯಾರ ನಿನ್ನ ಮನೆಗೆ ಬರ್ತಾರ, ಯಾರ ನಿನ್ನ ಮನೆಗೆ ಬರ್ತಾರಲ್ಲ ಒಂದು ತುತ್ತು ಅನ್ನ ಕೊಡು. ಯಾರ ನಿನ್ನ ಮನೆಗೆ ಬರ್ತಾರಲ್ಲ ಒಂದು ಚರಿಗೆ ನೀರು ಕೊಡು. ಆ ಪುಣ್ಯದ ಕೆಲಸ ಮಾಡುವಂತ ಸಂದರ್ಭದೊಳಗ ನೀವು ದೇವರನ್ನ ಎಲ್ಲಿ ಕಾಣಬೇಕಪ್ಪ ಅಂದ್ರ ಅವ್ರಿಗೆ ಏನ್ ಅನ್ನ ನೀಡ್ತಿರ್ತೀರಲ್ಲ ಆ ಅನ್ನದೊಳಗ ನೀವು ಸಾಕ್ಷಾತ್ ದೇವರನ್ನ ಕಾಣ್ರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರ ನಿನ್ನ ಮನೆಗೆ ಯಾರು ಬಂದ್ರ ಹಂಗ ಕಳ್ಸಾಕ್ ಹೋಗ್ಬೇಡ್ರಿ. ಯಾಕಂತಂದ್ರ ದೇವರ ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಹಾರೂರಿಗೆ ಹರ್ಣನಾಗಿ, ಹಾರೂರಿಗೆ ಹರ್ಣನಾಗಿ, ಕುರುಬನಿಗೆ ಬೀರನಾಗಿ, ಮುಸುಲರಿಗೆ ಪೀರನಾಗಿ ಬರ್ತೀನಿ, ನನ್ನ ಕೂಣ ಹಿಡ್ರೋ ಮಕ್ಕಳ್ರೆ ಅಂತ ಸದಾಶಿವಮೂರ್ತಿ ಹೇಳ್ಯಾನ. ಅದಕ್ಕೆ ಯಾರ ಬರ್ಲಿ, ಸಾಧು ಸಂತರು ಸೂಫಿಗಳು ಯಾರ ಬಂದ್ರ ಬರಗೈಲಿ ಯಾರು ಕಳ್ಸಾಕ್ ಹೋಗ್ಬೇಡ್ರಿ. ನೀನು ದುಡ್ದಂತದ್ರೊಳಗ ಒಂದ್ 4% ಒಂದ್ 10 ಪೈಸಾರಿ ದಾನ ಮಾಡು. ನೆನಪಿಟ್ಕೋರಿ, ಎಷ್ಟೋ ಜನ ಹೇಳ್ತಿರ್ತಾರ, ಯಪ್ಪ ನಾ ಗುಡಿ ಗುಂಡಾರ್ ಕಟ್ಟಾಕ ಸಾಕಷ್ಟು ದಾನ ಧರ್ಮ ಮಾಡೀನಿ, ದೇವ್ರು ನನಗೇನು ಸುಖಾನ ಇಡುವಲ್ಲ ಅಂತಿರ್ತೀರಿ. ತಾಯಂದಿರೇ ನೆನಪಿರ್ಲಿ, ನೀವು ಕೊಟ್ಟಂತ ದಾನ, ನೀವು ನೀಡಿದಂತ ದಾನ ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ದೇವರ ಬಡ್ಡಿ ಸಹಿತ ಹಾಕಿ ಕೊಡ್ತಾನೆ, ನೆನಪಿರ್ಲಿ ನೀವು. ಅಂದ್ರ ಯಾವ ರೂಪದಾಗಾದ್ರೂ ಬಂದು ಮುಟ್ಟಿಸ್ತಾನೆ ನಿಮ್ಗ. ಮಕ್ಕಳಿಗರೆ ಚಲೋ ಇಡ್ತಾನು, ಮೊಮ್ಮಕ್ಕಳಿಗರೆ ನೌಕರಿ ಹಚ್ತಾನು, ಯಾವುದೇ ರೋಗ ರುಜಿನ ಬರದಂಗರೆ ಕಾಪಾಡ್ತಾನು, ಯಾವ ರೂಪದಾಗರೆ ಬಂದ್ ನಿಮ್ಮ ದೇವ್ರ ಕೈ ಹಿಡಿತಾನ. ನೆನಪಿರ್ಲಿ, ಈ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮದೊಳಗ ಇವತ್ತಿನ ಒಂದು ಸಂಕಲ್ಪ ಮಾಡ್ರಿ. ಏನಪ್ಪಾ ಅಂತಂದ್ರ, ಯಾರೇ ನಿಮಗ ಅನ್ನದಾನ ಮಾಡ್ಲಿ, ಗೌಡ್ರ ಅನ್ನದಾನ ಮಾಡ್ರಿ ಈ ವರ್ಷ ಅಂತಂದ್ರ ಯಾವುದೇ ಮುಲಾಜಿಲ್ಲದ ಒಪ್ಕೋರಿ. ಈ ಮಾತನ್ನ ಎದಕ್ಕೆ ಹೇಳ್ತೀನಿ ವಿಚಾರ ಮಾಡ್ಕೋರಿ. ನೀವು ಏನ 4 ಮಂದಿಗೆ ಅನ್ನ ಹಾಕ್ತಿರ್ಲ, ಸಾಕ್ಷಾತ್ ದೇವ್ರಿಗೆ ಮುಡ್ತದ. ಭಕ್ತರಿಗೆ ಮುಟ್ಟದಲ್ಲ, ಸಾಕ್ಷಾತ್ ದೇವ್ರಿಗೆ ಮುಡ್ತದ. ಅದಕ್ಕ ನೀವು ಕೊಟ್ಟಂತ ದಾನ ಎಲ್ಲೂ ಫೇಲ್ ಆಗೋದಿಲ್ಲ, ನೆನಪಿರ್ಲಿ. ಈಗ ಇಷ್ಟೆಲ್ಲಾ ನೀವು ನಮ್ಮ ಸಾಧು ಸಂತರನ್ನ ಕರ್ಸಿದ್ರಿ, ಪಾದ ಪೂಜೆ ಮಾಡ್ಕೊಂಡಿದ್ರಿ, ಹೋದ ವರ್ಷ ಮಾಡ್ಕೊಂಡಿದ್ರಿ, ಅವತ್ತಿನಿಂದ ಇವತ್ತಿನವರೆಗೂ ಯಾವ್ದಾದ್ರು ನಿಮಗ್ ಕಂಟಕ ಬಂದೈತೆ? ಆತ್ಮಸಾಕ್ಷಿಯಾಗಿ ಹೇಳ್ಬಿಡ್ರಿ ಇವತ್ತು ನೋಡೋಣ. ಯಾಕಂತಂದ್ರ ಸಾಕ್ಷಾತ್ ಸದಾಶಿವ ಶ್ರದ್ಧಾನಂದ ಅಪ್ಪಾಜಿಗಳು ನಂಬಿದವರ ಮನೆಯಲ್ಲಿ ಸಂಬನಾಗಿ ದುಡಿಯಾಕತ್ತಾರ ನಿಮ್ಮ ಮನ್ಯಾಗ, ನೆನಪಿಟ್ಕೋರಿ ನೀವು. ಯಾಕಂತಂದ್ರ ದೇವ್ರ ಬಗ್ಗೆ ಒಂದ್ ಮಾತನ್ನ ಹೇಳ್ತೀನಿ, ಯಾರ ಬಗ್ಗೆನೂ ನಾವು ಅಣಕ ಆಡಬಾರ್ದು, ಅಣಕ ಆಡಬಾರ್ದು. ಯಾಕಂತಂದ್ರ ನೆನಪಿಟ್ಕೋರಿ, ಗುರು ಎಂದು ನಂಬಿ ಗುರು ನನ್ನ ಅನಕನಾಡಿದರೆ, ಗುರು ಎಂದು ನಂಬಿ ಗುರು ನನ್ನ ಅನಕನಾಡಿದರೆ ನರ ಕರೆ ಕೆರೆಗಳಿಗಿಂತ ಕಡೆ ಅಂತೇಳಿ ನಮ್ಮ ಮುತ್ಯ. ಗುರುವಿನ ಬಗ್ಗೆ ನಾವು ಅಣಕ ಆಡಬಾರದು. ಯಾರೇ ಬರ್ಲಿ ಗ್ರಾಮಕ್ಕ, ಸಾಧು ಸಂತರು ಬರ್ಲಿ, ಸಜ್ಜನರು ಬರ್ಲಿ, ಯಾರು ಏನು ಎಲ್ಲಿಂದ ಬಂದಿ ಎದಕ್ ಬಂದಿ ಅಂತ ಕೇಳಬಾರದು. ಅವರು ನಿಮಗ ಒಳ್ಳೆಯ ಉಪದೇಶವನ್ನ ಏನು ಮಾಡ್ತಾರಲ್ಲ ಅದನ್ನ ಮಾತ್ರ ನೀವು ಸ್ವೀಕರಿಸಬೇಕು, ಹೌದಲ್ಲ? ಅದಕ್ಕ ನೆನಪಿರ್ಲಿ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಸಹಿತ ಇನ್ನು ದೂರ ಇಲ್ಲ ಅಂತೇಳಿ ನಮ್ಮ ಮತ್ತೆ ನೆನಪಿರ್ಲಿ. ಮತ್ತೆ ಅದಕ್ಕ ಇಂಥ ಕಂಟಕಗಳು ಬರಬಾರದಪ್ಪ ಅಂತಂದ್ರ, ಇಂಥ ಕಂಟಕಗಳು ಬರಬಾರದಪ್ಪ ಅಂದ್ರೆ ಏನ್ ಮಾಡಬೇಕಪ್ಪ ಅಂದ್ರ ದೇವರ ಮೇಲೆ ನಂಬಿಕೆ ಇಡ್ರಿ. ಭೂಮಿಗೆ ಬಿದ್ದ ಬೀಜ, ಭೂಮಿಗೆ ಬಿದ್ದ ಬೀಜ, ದೇವರ ಮೇಲೆ ಇಟ್ಟಂತ ನಂಬಿಕೆ, ಇವು ಎಂದೂ ಹುಸಿ ಹೋಗುದಿಲ್ಲ. ಇಂದಿಲ್ಲ ನಾಳೆ ಫಲ ಕೊಟ್ಟ ಕೊಡ್ತಾವ, ನೆನಪಿರ್ಲಿ ನೀವು. ಅದಕ್ಕೆ ದೇವರ ಧ್ಯಾನ ಮಾಡ್ರಿ. ಇವತ್ತು ನೆನಪಿರ್ಲಿ, ಇಡೀ ಜಗತ್ತಿಗಾಗ್ಲಿ ಗ್ರಾಮಕ್ಕಾಗ್ಲಿ ನಿಮ್ಗೆ ಯಾವುದೇ ಕಂಟಕ ರೋಗ ರುಜಿನ ಬರಬಾರ್ದಂತಂದ್ರ ಸದಾಶಿವ ಚಂದ್ರವತಾಯಿ ಚಿಕ್ಕೈ ಮುತ್ಯ ದುರ್ಗಾದೇವಿಯ ಧ್ಯಾನ ಯಾರು ಮಾಡ್ತಿರಲ್ಲ ಅವ್ರು ಒಟ್ಟರು ಧನ್ಯ ಧನ್ಯ ಹೋಗ್ತೀರಂತೇಳಿ ನಮ್ಮ ಮುತ್ಯ. ನೆನಪಿರ್ಲಿ ನಿಮ್ಗೆಲ್ಲ. ಇವತ್ತು ಮನುಷ್ಯನಲ್ಲಿ ಭಕ್ತಿ ಅನ್ನೋದು ಕಡಿಮೆ ಆಕತ್ತೈತಿ, ಬೂಟಾಟಿಕೆ ಹೆಚ್ಚಾಗೈತಿ. ಯಾಕಂತಂದ್ರ ನೆನಪಿರ್ಲಿ, ಮುಂದಿನ ದಿನಮಾನ ಬಗ್ಗೆ ಕೆಲವು ಸೂಚನೆಗಳನ್ನ ಕೊಟ್ಟಿನಿ ನಾನು. ಬೊಬ್ಬಿ ಆಟವು ಒದಗಿ ಬಂತನ್ನ, ಬೊಬ್ಬಿ ಆಟವು ಒದಗಿ ಬಂತನ್ನ. ಬೊಬ್ಬಿ ಆಟ ಎದಕ್ಕೆ ಒದಗಿ ಬಂತು? ನಾವು ಮಾಡಿದ ಪಾಪ ಕರ್ಮಗಳ ಅನುಸಾರವಾಗಿ ಬೊಬ್ಬಿ ಆಟ ಒದಗಿ ಬಂದೈತಿ ನಮಗ. ಅದಕ್ಕ ಅಂತ ಕೆಲಸಗಳಿಂದ ದೂರ ಇರ್ರಿ. ಇನ್ನೊಂದು, ಈ ಒಂದು ಸಮಯದಲ್ಲಿ ಒಂದು ಒಳ್ಳೆಯ ಮಾತನ್ನ ಹೇಳ್ತೀನಿ, ನೆನಪಿಟ್ಕೋರಿ. ಈ ಒಂದು ವಿಘ್ನ ವಿನಾಶಗಳ ವಿಘ್ನಗಳು ಬಂದಂತ ವಿನಾಶ ಮಾಡಕ ಗಜಮುಖ ಅದಾನ. ಅವನ ಒಂದು ಸನ್ನಿಧಿಯಲ್ಲಿ ಕೂತು ಮದ್ಯಪಾನ ಮಾಡೋದಾಗ್ಲಿ ದುಶ್ಚಟಗಳನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಇವತ್ತು ಬಬಲಾದಿದ ಒಂದು ಇತಿಹಾಸ ಐತಿ. ಮೊದಲು ನಮ್ಮ ಮಠಕ ನಿಮಗ್ ಗೊತ್ತೈತಲ್ಲ ಹಿರಿಯರಿಗೂ, ಮೊದಲು ನಮ್ಮ ಮಠಕ್ಕೆ ಹೆಣ್ಮಕ್ಳು ಯಾರೋ ಬರ್ತಿದ್ದಿಲ್ಲ. ಅದೇನ್ರಿ ಕುಡ್ಕುರ್ ಮಠ ಅಂತಿದ್ರು. ಯಾವಾಗ ಮಹಾಮಾರಿ ಸಂದರ್ಭದೊಳಗ ಅಂಬ್ಲಿ ತಗೊಂಡ್ ಹೆಣ್ಮಕ್ಳು ಏನ್ ಬರಾಕತ್ತಾರಲ್ಲ, ಗಂಡ್ಮಕ್ಳಕ್ಕಿಂತ ಇವತ್ತು ಹೆಣ್ಮಕ್ಳ ಸಂಖ್ಯೆ ಹೆಚ್ಚಾಗ್ಬಿಡೋದು ಬಬಲಾದಿ. ಯಾಕಂತಂದ್ರ ಅವಾಗ ಏನಿತ್ತು, ಏನ್ರಿ ಬಬಲಾದಿ ಬರೀ ಕುಡ್ಕರೆ ಇರ್ತಾರ ಜಾಸ್ತಿ, ಹೆಣ್ಮಕ್ಳು ಏನ್ ಹೋಗುದು ಅಂತಿದ್ರು. ಇವತ್ತು ಯಾರೇ ಮದ್ಯಪಾನ ಮಾಡೋರಿದ್ರು ಸಹಿತ ಸದಾಶಿವನ ಮಠಕ್ಕ ಕೈಯಾಗ ತೀರ್ಥ ಹಿಡ್ಕೊಂಡ್ ಬರೋ ಬದ್ಲಿ ಇವತ್ತ ಅಂಬ್ಲಿ ಕಿಟ್ಲಿ ಹಿಡ್ಕೊಂಡ್ ಬರಾಕತ್ತಾರ. ಅದಕ್ಕ ಪರಿವರ್ತನೆ ಆಕತೈತೆ. ಯಾಕಂತಂದ್ರ ಬಬಲಾದಿ ಸದಾಶಿವ ಮುತ್ಯ ಯಾರಿಗೂ ತೀರ್ಥವನ್ನ ತಗೋ ಅಂತ ಹೇಳಿಲ್ಲಲ್ಲ. ಅವರು ಕೃಷ್ಣಾ ನದಿನ ತೀರ್ಥ ಮಾಡಿದ ಮಂದಿ. ಒಬ್ಬ ಅಧಿಕಾರಿ ನೀನು ಜನರನ್ನ ತಪ್ಪು ದಾರಿಗೆ ಎಳ್ಯಾಕತಿ, ನಿನ್ನ ಬಂಧನ ಮಾಡ್ತೀವಿ ಅಂತ ಸಂದರ್ಭದೊಳಗ ಹೇಳಿದ್ರಂತ. ಅವಾಗೆಲ್ಲ ಪಕಾಲಿ ಇರ್ತಿದ್ರು, ತುಂಬಿಟ್ಟಿರ್ತಿದ್ರು. ಒಬ್ಬ ಅಧಿಕಾರಿ ಬಂದು ಕುಡಿದ್ ನೋಡಿದಂತ, ಕುಡಿದ್ ನೋಡಂದಂತ, ನನ್ನೇನ್ ಬಂಧನ ಮಾಡ್ತೀಯ ಅಂದಂತ. ಹೊಳ್ಳಿ ಕುಡಿದ್ ನೋಡಿದ್ರೆ ನೀರಾಗಿತ್ತಂತ. ಯಾಕಂದ್ರ ವಾಕ್ಸಿದ್ಧಿ ಪುರುಷರು, ತ್ರಿಕಾಲ ಜ್ಞಾನಿಗಳು, ಮೂರ್ ಲೋಕದ ಲೆಕ್ಕ ಬರೆದವ್ರವ್ರು. ನನ್ನ ಇಷ್ಟು ಇಂಥ ಒಂದು ಸಭೆಯಲ್ಲಿ ನೀನು ಅಸಹ್ಯ ಮಾಡಿಯಲ್ಲ, ನನಗ ನೀನು ಮದ್ಯವನ್ನ ತಂದ ಕೊಡ್ಬೇಕಂತ ಹೇಳಿದಂತ. ಆ ಅಧಿಕಾರಿ ತಂದು ಕೊಟ್ಟ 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 ಕೊಟ್ಟ. ಸದಾಶಿವ ಮುತ್ಯ ಕುಡಿದು ಕುಡ್ದ ಸದಾಶಿವ ಮುತ್ಯಾಗೇನ್ ಸಾಕಾಗ್ಲಿಲ್ಲ. ಅಧಿಕಾರಿ ಕೇಳಿದಂತ, ನೋಡಪ್ಪ ಯಪ್ಪ, ನನ್ನ ಕಡೆ ಇದ್ದದಂಕರ ಕೊಟ್ನೆ, ಏನು ನನ್ನ ಕಡೆ ಅಂಕರ ಏನಿಲ್ಲ, ಇನ್ನ ನನಗೊಂದ್ ಹೇಳಿ ನೀನು, ಇದೆಷ್ಟು ಕುಡುದಲ್ಲ ಇದನ್ನ ಹೆಂಗ ಅರ್ಗಿಸ್ಕೋತಿ ಅಂತ ಕೇಳಿದಂತ. ಅವಾಗ ಆ ಅಧಿಕಾರಿಗೆ ಹೆಗಲ ಕೈ ಹಾಕಿ ಹೇಳಿದಂತ, ಬಾರೋ ಬಾಯಿಲ್ಲ ಅಂದದ. 10 ಫೂಟ ಹಿಂಗ್ ಜಿಗಿತಿತ್ತಂತ ಭೂಮಿಯಾಗಿಂದ ನೀರ. ಎಲ್ಲಿ ಜಿಗಿತಿತ್ತಪ್ಪ ಅಂದ್ರ ಹೋಗಿ ಅದು ಕೃಷ್ಣಾ ನದಿ ಒಳಗ್ ಜಿಗಿತಿತ್ತಂತ. ಅಲ್ಲೋ ಹುಚ್ಚ, ಕೃಷ್ಣಾ ನದಿನ ತೀರ್ಥ ಮಾಡೀನಿ, ಇದಕ್ ಹಾಕೋ ರೇಡ ಅಂತಂದತ್ತ ಮುತ್ಯ.